Hi friend, so ಬನ್ನಿ ಹೋಗೋಣ ಅಂಗಡಿಗೆ ಹೋಗಿ
Nikanat मेरी।
ಹಾಗೆ ಜೋಡಿಸಿ ಇನ್ನು ಕಸ ಗುಡಿಸಿ ಪೂಜೆ ಎಲ್ಲ ಮಾಡ್ಕೋಬೇಕು ಅಂಗಡಿಯಲ್ಲೂ ಕೂಡ. ಈ ಥರ ಕ್ಲೀನ್ ಮಾಡಿ. Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ಸ್ನ ಮಾಡ್ತಾಯಿದ್ದೀನಿ, ಡೈಲಿ ರುಟೀನ್. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬೆಳಿಗ್ಗೆಯಿಂದ ನೈಟ್ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕೋಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವಾಗಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಟೀ ಮಾಡಿದ್ದೀನಿ. ಇವಾಗ ಟೀ ಕುಡಿದ್ಬಿಟ್ಟು ಅಂಗಡಿಗೆ ಹೋಗೋದು. ಸೊ ನಾಲ್ಕೂವರೆಗೆ ಎದ್ದು ಸ್ನಾನ ಮುಗಿಸಿ ಪೂಜೆ ಮಾಡಿಕೊಂಡೆ. ಇವಾಗ ಟೀ ಕುಡಿದ್ಬಿಟ್ಟು ಸೊ ಬನ್ನಿ ಹೋಗೋಣ ಅಂಗಡಿಗೆ ಹೋಗಿ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
Nikanat मेरी।
ಸೊ ಅಂಗಡಿಗೆ ಬಂದು ಮತ್ತೆ ಇವತ್ತು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಂಗಡಿ ಮನೇಲಿ ಎಲ್ಲ ಕ್ಲೀನ್ ಅಂದರೆ ಪೂಜೆ ಮುಗಿಸ್ಕೊಂಡು ಟೀ ಕುಡಿದ್ಬಿಟ್ಟು ಬಂದ್ವಿ. ಸೊ ಅಂಗಡಿಗೆ ಬಂದು ಎಲ್ಲ ಐಟಮ್ಸ್ಗಳನ್ನ ನಾವು ಇವಾಗ ಜೋಡಿಸ್ಕೊತಾ ಇದ್ದೀವಿ. ನೋಡ್ಬೋದು, ಇನ್ನೂ ಇಷ್ಟು ಮಿಚರ್ ಇದೆ. ಸೊ ಎಲ್ಲನೂ ಜೋಡಿಸ್ಕೋಬೇಕು. ಹಾಗೆ ಜೋಡಿಸಿ ಇನ್ನು ಕಸ ಗುಡಿಸಿ ಪೂಜೆ ಎಲ್ಲ ಮಾಡ್ಕೋಬೇಕು ಅಂಗಡಿಯಲ್ಲೂ ಕೂಡ. ಸೊ ತುಂಬ ಕೆಲಸ ಇದೆ, ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸಿ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸನ್ನು ನೋಡ್ತಾಯಿರಿ.
ಹ್ಞೂ, ಇದು ಅವ.
ಇವತ್ತು ಬಿಡಿ ಹೂವು ತರಿಸಿದ್ದೆ. ಬಿಡಿ ಹೂವು ತಂದು ಇಲ್ಲೇ ನಾನೇ ಕಟ್ತಾ ಇದ್ದೀನಿ. ಎಲ್ಲ ಕಟ್ಟಿ ಆಮೇಲೆ ದೇವ್ರ ಪೂಜೆದೆಲ್ಲನೂ ಕ್ಲೀನ್ ಮಾಡೋಣ ಅಂತೇಳಿ ಫಸ್ಟು ಹೂವು ಎಲ್ಲ ಕಟ್ತಾ ಇದ್ದೀನಿ. ಎಲ್ಲ ಕಟ್ಟಿದಾದಮೇಲೆ ಆಮೇಲೆ ಫೋಟೋಗಳೆಲ್ಲ ಒರೆಸ್ಬೇಕು. ದೀಪಾವಳಿಗೆ ಇವಾಗಿಂದನೇ ಒಂದೊಂದೇ ಒಂದೊಂದೇ ಕ್ಲೀನಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಂಗಡಿ ಪೂರ್ತಿ ಅಂತೂ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಯಾವ ಐಟಮ್ ಖಾಲಿ ಆಗಿರುತ್ತೋ ಅಲ್ಲಿಂದಲ್ಲೇ ಕ್ಲೀನ್ ಮಾಡಿ ಜೋಡಿಸ್ಬಿಡ್ತೀನಿ. ಇವತ್ತು ಪೂಜೆ ಮೂಲಕ ಅಂದರೆ ಫಸ್ಟು ದೇವ್ರದ್ದು ಏನು ಜಾಗ ಇದೆ ಅದು ಪೂರ್ತಿಯಾಗಿ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಈ ರೀತಿಯಾಗಿ ನಾನು ಪೂಜೆನ ಮಾಡ್ಕೊಳ್ತೀನಿ. ತೋರಿಸ್ತೀನಿ ಯಾವ ರೀತಿ ಪೂಜೆ ಮಾಡಿಕೊಂಡೆ ಅಂಥೇಳಿ. ಇವಾಗ ಹೂವು ಇಷ್ಟು ಕಟ್ಟಿದ್ದೀನಿ. ಈ ಹೂವು ಎಲ್ಲ ಕಟ್ಟಿ ಆಮೇಲೆ ಪೂಜೆನ ಮಾಡ್ಕೋತೀನಿ. ಇನ್ನು ತುಂಬಾ ಟೈಮ್ ಹಿಡ್ಸುತ್ತೆ. ಸೊ ಹೂವು ಮಾತ್ರ ಒಂದು ಕಟ್ಟಿ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಫೋಟೋದೆಲ್ಲನೂ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ. ಸೊ ಎಲ್ಲ ಕೆಲಸ ಒಂದೊಂದಾಗಿನೇ ಇವತ್ತು ಅಂಗಡಿ ವಿಡಿಯೋನೇ ನಿಮ್ಮ ಹತ್ರ ನಾನು ಜಾಸ್ತಿ ಶೇರ್ ಮಾಡ್ಕೊಳ್ತಾ ಇರೋದು. ಮನೆ ವಿಡಿಯೋ ತುಂಬಾ ಕಡಿಮೆ ಇರುತ್ತೆ. ಪೂಜೆದೆಲ್ಲನೂ ದೇವ್ರ ಫೋಟೋ ಎಲ್ಲ ಕ್ಲೀನಾಗಿ ಒರೆಸಿ ಅಲ್ಲಿ ಬೇರೆ ಪೇಪರ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ ಪೂಜೆ ಮಾಡೋಕ್ಕೆ. ಹಾಗೆ ದೀಪಾವಳಿಗೆ ಇವಾಗಿಂದನೇ ಒಂದೊಂದೇ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಅದೇ ಪೂಜೆದೆಲ್ಲ ಅರಿಶಿನ ಕುಂಕುಮ ಇಚ್ಚಿ ಹೂವನ್ನ ಹಾಕಿದ್ದೀನಿ. ಅದ್ರದ್ದು ಲೈಟದು ವೈರ್ ಹೋಗ್ಬಿಟ್ಟಿದೆ. ಅಂದರೆ ಫೋಟೋಲ್ಲಿ ಲೈಟಿಂಗ್ ಬರುತ್ತಲ್ಲ, ಸೊ ಅದ್ರ ವೈರ್ ಇಲ್ಲಿ ಕಟ್ ಮಾಡಿತ್ತು, ಅವಾಗ ಇಲಿಗಳಿತ್ತು ಅಲ್ಲ, ಅದನ್ನು ತರೋದಕ್ಕಂತೇಳಿ ನಮ್ಮ ಮನೆಯವ್ರು ಹೋಗಿದ್ದಾರೆ. ಸೊ ತಂದಮೇಲೆ ಅದನ್ನು ವೈರ್ ಹಾಕಿ ಮತ್ತು ಲೈಟ್ ಆನ್ ಆಗೋ ಥರ ಮಾಡ್ತೀವಿ. ಹಾಗೆ ಒಂದು ಬಲ್ಪು ಇಲ್ಲಿ ಫುಲ್ ಬೆಳಕು ಕಾಣಿಸ್ಬೇಕು. ಸಾಯಂಕಾಲ ಹೊತ್ತಾದರೆ ತುಂಬಾ ಕತ್ತಲೆ ಥರ ಅನಿಸುತ್ತೆ. ಹಾಗಾಗಿ ಐಟಮ್ ಇದೆ ಅಲ್ವಾ, ಸೊ ಮೂರು ನಾಲ್ಕು ಬಲ್ಪ್ ಇದ್ರೂ ಕತ್ತಲೆ ಅನಿಸುತ್ತೆ. ಹಾಗಾಗಿ ಅಲ್ಲಿ ಎದುರುಗಡೆ ಒಂದು ಬಲ್ಪ್ ಹಾಕಿದ್ರೆ ಈ ಕಡೆ ಬೆಳಕು ಬರಲಿ ಅನ್ನೋದಕ್ಕೋಸ್ಕರ ಬಲ್ಪು ಕೂಡ ತೊಗೊಂಬರ್ತಾರೆ. ಸೊ ಎಲ್ಲನೂ ಇವತ್ತು ಅಂಗಡಿ ಬ್ಲಾಗ್ ನಾನು ಜಾಸ್ತಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಬಲ್ಪೆಲ್ಲ ತೊಗೊಂಬರಲಿ, ಲೈಟಿಂಗ್ ಹಾಕಿದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತೇಳಿ. ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಪೂಜೆ ಮಾಡ್ಕೊಳ್ಬೇಕಷ್ಟೇ. ಅದಕ್ಕೆ ಒಂದು ಸ್ವಲ್ಪ ವೈರ್ ಕಟ್ಟಿಂಗ್ ಆಗಿದೆಯಲ್ಲ, ಅದನ್ನು ಜೋಡಿಸ್ಬಿಟ್ಟು ಲೈಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಲೈಟಿಂಗ್ ವೈರ್ ತರಕ್ಕೆ ಹೋಗಿದ್ದಾರೆ. ಅದು ತಂದಮೇಲೆ ಮತ್ತೆ ತೋರಿಸ್ತೀನಿ ಲೈಟ್ ಆನ್ ಮಾಡಿದ್ಮೇಲೆ. ಓಕೆ ಫ್ರೆಂಡ್ಸ್, ನೋಡ್ಬೋದು ಇವಾಗ ಪೂಜೆ ಕೂಡ ಆಯಿತು. ಈ ಥರ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೀನಿ. ಹಾಗೆ ಬಲ್ಬ್ ಕೂಡ ಹಾಕ್ಸಿದ್ದೀವಿ ನೋಡಿ. ಇದು ನೋಡಿ ಅಲ್ಲಿ ಬಲ್ಬ್.
ಫುಲ್ಲು ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ಈ ರೀತಿ ಪೂಜೆ ಮಾಡಿದ್ದೀನಿ. ಇನ್ನು ಅಂಗಡಿದು ತುಂಬ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಮನೆಗೆ ಸಾಯಂಕಾಲ ಬಂದ್ವಿ, ಅಂದರೆ ನೈಟ್ ಆಗಿತ್ತು. ಸೊ ಬಂದು ಫಸ್ಟು ಎಲ್ಲ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು ಬೀರು ಎಲ್ಲ ಹೆಂಗಾಗಿದೆ ಅಂತೇಳಿ. ಒಂದು ಬಟ್ಟೆ ಸಿಗ್ತಾ ಇರಲಿಲ್ಲ, ಹಾಗಾಗಿ ಎಲ್ಲನೂ ರೂಮಲ್ಲೆಲ್ಲನೂ ಈ ಥರದ್ದು ಹಾಕಿ ಕ್ಲೀನಾಗಿ ಸೆಟ್ ಮಾಡೋಣ ಅಂತೇಳಿ ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಒಂದು ಒಂದೂವರೆ ಅವರ್ ಆಗೋಯಿತು. ಇನ್ನು ಅಮ್ಮ ನಾನು ಇಬ್ಬರು ಸೇರಿಕೊಂಡು ಈ ರೀತಿಯಾಗಿ ಮಡ್ಚಿಟ್ವಿ. ಅಮ್ಮ ಮಡ್ಚ ಕೆಳಗಡೆ ಕೂತ್ಕೊಂಡು ಮಡ್ಚ್ಕೊಟ್ಟಂಗೆಲ್ಲನೂ ಜೋಡಿಸ್ಕೊಂಡ್ಬಿಟ್ಟೆ. ಸೊ ವಿಡಿಯೋ ಮಾಡ್ಕೊಳ್ಳೋಕೆ ಯಾರೂ ಇರಲ್ವಲ್ಲ, ಹಾಗಾಗಿ ನಾನು ಫಸ್ಟ್ ಯಾವ ಥರ ಇರುತ್ತೆ, ಆಮೇಲೆ ಜೋಡಿಸಿದ ಮೇಲೆ ಯಾವ ಥರ ಕಾಣಿಸುತ್ತೋ ಆ ಥರನೇ ತೋರಿಸ್ತಾ ಇರ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ರುಟೀನ್ ಈ ಥರ ಆಗಿತ್ತು. ಮತ್ತು ನಾನು ಎಲ್ಲ ಬೀರು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ದೀಪಾವಳಿಗೆ ಎಲ್ಲನೂ ಒಂದೊಂದಾಗಿಯೇ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ರೂಮಿಂದ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂಗಡಿಯಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಕೆಲಸ ಮತ್ತು ಮನೆಯದು ಕೂಡ ಒಂದು ಸ್ವಲ್ಪ ಸ್ವಲ್ಪ, ಅಂದರೆ ಒಂದು ಎರಡು ಮೂರು ದಿವಸದಲ್ಲಿ ಮುಗಿಸ್ಕೊತೀನಿ ಕೆಲಸನ. ಎಲ್ಲ ಮುಗಿಸ್ಕೊಂಡಾದಮೇಲೆ ಬೆಳಿಗ್ಗೆ ಎದ್ದು ನಾನು ಅಂದರೆ ಮನೆಯಲ್ಲಿ ಬಟ್ಟೆ ಎಲ್ಲ ಮಡ್ಚ್ಕೊಂಡು ನೆಕ್ಸ್ಟ್ ಡೇ ಬೆಳಿಗ್ಗೆ ಅಂಗಡಿಗೆ ಹೋಗೋಕೆ ಮುಂಚೆ ಇನ್ನು ಬೆಳಿಗ್ಗೆನೇ ಎದ್ದು ಒಂದು ಸ್ವಲ್ಪ ಕಾಫಿನೋ ಟೀನೋ ಮಾಡಿ ಕುಡಿದ್ಬಿಟ್ಟು ಹೋಗ್ಬಿಟ್ರೆ ಮೈಂಡ್ ಒಂಥರ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾನು ಇಲ್ಲ ತುಂಬಾ ನಿದ್ದೆ ಬರ್ತಾ ಇರುತ್ತಲ್ವ, ಸೊ ಹಾಗಾಗಿ ನಾನು ಫಸ್ಟ್ ಬೆಳಿಗ್ಗೆ ಎದ್ದು ಕೂಡಲೇ ಫಸ್ಟು ರೆಡಿಯಾಗಿ ಸ್ವಲ್ಪ ಬಿಸಿನೀರು ಕುಡಿದು ಒಂದು ಹತ್ತು ನಿಮಿಷ ಆದಮೇಲೆ ನಾನು ಈ ರೀತಿ ಕಾಫಿ ಮಾಡಿ ಕುಡಿದ್ಬಿಟ್ಟು ಹೋಗ್ತೀನಿ. ಸೊ ಇವತ್ತಿನ ನಮ್ಮನೆ ಡೈಲಿ ರುಟೀನ್ ಮತ್ತು ಅಂಗಡಿದು ಬ್ಲಾಗ್ನ ಜಾಸ್ತಿ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.